ಹಾಸನದಲ್ಲಿ ದುರಂತ ಬೆಚ್ಚಿ ಬೀಳಿಸುವಂತಿದೆ ದೃಶ್ಯ. ಕ್ಯಾಂಟರ್ ನುಗ್ಗಿ ಬಂದಂತ ಮತ್ತೊಂದು ದೃಶ್ಯ TV5ಗೆ ಲಭ್ಯವಾಗಿದೆ. ಸಂಭ್ರಮದಲ್ಲಿ ತೇಲಾಡ್ತಾ ಇದ್ದವರ ಮೇಲೇನೆ ಟ್ರಕ್ ನುಗ್ಗಿದೆ. ಟ್ರಕ್ ನುಗ್ಗಿದ ರಭಸಕ್ಕೆ ಸ್ಥಳದಲ್ಲೇ ಬಿದ್ದ ಯುವಕರು ಪ್ರಾಣ ಉಳಿಸಿಕೊಳ್ಳೋಕೆ ಓಡಿದ ಮತ್ತಷ್ಟು ಮಂದಿ. ಕಣ್ಮುಚ್ಚಿ ಬಿಡುವಷ್ಟರಲ್ಲಿ ಉಸಿರನ್ನ ಚೆಲ್ಲಿದ್ದಾರೆ 9 ಮಂದಿ. ನೋಡಿ, ಅಲ್ಲಿನ ದೃಶ್ಯ ನಿಮ್ಮ TV5ಗೆ ಲಭ್ಯವಾಗಿದೆ. ಈ ಎರಡು ದೃಶ್ಯ ಇದೆ. ಒಂದು ಒಮ್ಮೆಲೆ ಟ್ರಕ್ ಬಂದಿದ್ದು, ಇನ್ನೊಂದು ಪಕ್ಕದ ರಸ್ತೆಯಲ್ಲಿದ್ದಂಥ ಟ್ರಕ್ಕು ಇಲ್ಲಿಗೆ ಹೇಗೆ ನುಗ್ಗಿ ಬಂತು ಅಂತ ನೀವು ಆ ವಿಷುವಲ್ಸನ್ನು ಗಮನಿಸ್ಬೋದು. ಇದು ಮೆರವಣಿಗೆ ಆಗ್ತಿರೋದು ಪಕ್ಕದಲ್ಲಿ, ಅದರ ಪಕ್ಕದಲ್ಲಿ ಇನ್ನೊಂದು ರಸ್ತೆ ಇದೆಯಲ್ಲ, ಅಲ್ಲಿ ವೆಹಿಕಲ್ಸ್ಗಳು ಓಡಾಡ್ತಾ ಇದೆ. ಅಂದರೆ ಟೂ ವೇ ಮಾಡಿಬಿಟ್ಟಿದ್ದಾರೆ, ಯಾಕಂದರೆ ಈ ರಸ್ತೆನ ಸದ್ಯ ಕ್ಲೋಸ್ ಮಾಡಿದ್ರಲ್ಲ ಮೆರವಣಿಗೆ ಹೋಗಲಿ ಅಂತ, ಹಾಗಾಗಿ ಟೂ ವೇ ಮಾಡಿಬಿಟ್ಟಿದ್ದಾರೆ. ಅದೇ ಟ್ರಕ್ಕಲ್ಲಿ ಸ್ಪೀಡಾಗಿ ಬಂದು ಬೈಕ್ ಸವಾರನ ಗುದ್ದುತ್ತೆ, ಆಮೇಲೆ ಡಿವೈಡರ್ನ ಹಾರಿ ಈ ಕಡೆ ರಸ್ತೆಗೆ ಬಂದಿರೋದು. ಏಕಾಏಕಿ ಬಂದಂಥ ಟ್ರಕ್ಕು ಕಂಟ್ರೋಲ್ಗೆ ಸಿಕ್ಕಿಲ್ಲ. ಅದೇನು ಆ DJ ಶಬ್ದ ಇತ್ತಲ್ಲ, ಅದರಲ್ಲಿ ಯಾರಿಗೇನು ಗೊತ್ತೇ ಆಗಿಲ್ಲ. ಹಿಂದೆ ಇದ್ದವ್ರ ಪ್ರಾಣ ಹೋಗಿದೆ, ಹಿಂಗೊಂದು ಟ್ರಕ್ ಬಂದು ಗುದ್ದಿದೆ ಅನ್ನೋದು ಕೂಡ ಮುಂದಕ್ಕಿದ್ದವ್ರಿಗೆ ಗೊತ್ತಿಲ್ಲ. ಯಾಕಂದರೆ DJ sound ಎಲ್ಲ ಆ ಸೌಂಡಿಗೆ ಕುಣಿದು ಕುಪ್ಪಳಿಸ್ತಾ ಇದ್ರು. ಆ ಸಂದರ್ಭದಲ್ಲಿಯೇ ಈ ಒಂದು ಅಪಘಾತ, ಭಯಂಕರ ಭೀಕರವಾದಂಥ ಅಪಘಾತ ಸಂಭವಿಸಿರೋದು. ನೋಡಿ, ಇಲ್ಲಿ ಮೆರವಣಿಗೆಗೆ ಹೋಗಿ ತಪ್ಪು ಅಂತ ಹೇಳೋಕ್ಕಾಗಲ್ಲ. ತಪ್ಪು ಯಾರ್ದು? ಆ ಟ್ರಕ್ನ ಡ್ರೈವರ್ದು. ಆತಂದಿದ್ದು ಏನು ಕತೆ ಅನ್ನೋದ್ರ ಬಗ್ಗೆ ಮಾಹಿತಿ ನಿಖರವಾಗಿ ಅಧಿಕೃತವಾಗಿ ಗೊತ್ತಾಗಬೇಕಾಗತ್ತೆ. ನೋಡಿ, ಆ ದೃಶ್ಯವನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಆತ ಅದೇನು ಕುಡ್ದಿದ್ನೋ, ನಿದ್ರೆ ಮಂಪರಲ್ಲಿದ್ನೋ, ಅದೇನು ಕತೆನೋ ಗೊತ್ತಿಲ್ಲ. ಆ ಮೊದಲಿಗೆ ಆ ಬೈಕ್ಗೆ ಗುದ್ದುತ್ತಾನೆ. ಆ ಬೈಕ್ ನೋಡಿ ಸ್ಲೋ ಆಗಿ ಹೋಗ್ತಾ ಇದೆ. ಅವರು ರಸ್ತೆ ಪಕ್ಕದಲ್ಲಿ ಹೋಗ್ತಾ ಇದ್ದಾರೆ, ಈ ಮೆರವಣಿಗೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ಆ ಬೈಕ್ ಸವಾರ ಕೂಡ ಸಾವನ್ನಪ್ಪಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬೈಕ್ ಸವಾರನೂ ಉಳ್ದಿಲ್ಲ, ಬೈಕ್ ಸವಾರನೂ ಸಾವನ್ನಪ್ಪಿರೋದು. ಜೊತೆಗೆ ಒಮ್ಮೆಲೆ ಆ ಬೈಕ್ ಡಿಕ್ಕಿ ಹೊಡೆದ್ಮೇಲೆ ಕಂಟ್ರೋಲ್ ಮಾಡೋದಕ್ಕೆ ಅಂತನೋ ಅಥವಾ ಆತನಿಗೆ ಅದು ಏನು ಮೈ ಮೇಲೆ ಅದು ಏನಿತ್ತೋ ಗೊತ್ತಿಲ್ಲ, ಸಡನ್ನಾಗಿ ತಿರುಗಿಸ್ಬಿಡ್ತಾನೆ ಗಾಡಿನ. ಆಗನೇ ಈ ಮೆರವಣಿಗೆ ಹೋಗ್ತಾ ಇತ್ತಲ್ಲ, ಈ ಕಡೆಗೆ ಆ ಟ್ರಕ್ ಬರೋದು. ಮನೇಲಿ ಇವತ್ತೊಂದಿನ ಹೋಗಿ ಬರ್ತೀನಮ್ಮ, ಯಾವಾಗಲೂ ನಾನು ಎಲ್ಲಾದರೂ ಹೋಗ್ತೀನ, ಯಾರ ಜೊತೆಗೆ ತಾನೇ ಹೋಗ್ತೀನಿ ಅಂತ ಹೇಳಿ ಬಂದಂಥ ಮಗ ಮಸಣ ಸೇರಿರೋದಿದೆಯಲ್ಲ, ಇದು ಹೆತ್ತವರಿಗೆ ಗೊತ್ತು ಆ ಸಂಕಟ ನೋವು ಹೇಗಿರತ್ತೆ ಅಂತ. ಏನು ತಪ್ಪು ಮಾಡಿದ್ರು ಈ ಹುಡುಗರುಗಳು? 15, 16, 17, 18 ವರ್ಷದ ಈ ಹುಡುಗರುಗಳು ತಪ್ಪೇನು ಮಾಡಿದ್ರು? ಅಪ್ಪ ಅಮ್ಮನ ಹತ್ರ ಹೇಳಿ ಪರ್ಮಿಷನ್ ತಗೊಂಡು, ಊರಲ್ಲಿರೋ ಹಬ್ಬ ಎಲ್ಲರೂ ಸೇರ್ತಾ ಇದ್ದಾರೆ, ನಾವು ಹೋಗ್ತೀವಿ, ಅಲ್ಲಿ ಸ್ವಲ್ಪ ಡ್ಯಾನ್ಸ್ ಮಾಡಿ ಬರ್ತೀವಿ, ಸ್ವಲ್ಪ ಇದ್ದು ಬರ್ತೀವಿ, ಸ್ವಲ್ಪ ನೋಡ್ಕೊಂಡು ಬರ್ತೀವಿ, ನೀವು ಫೋನ್ ಮಾಡ್ತಿದ್ದಂಗೆ ವಾಪಸ್ ಬಂದುಬಿಡ್ತೀವಿ ಅಂತ ಹೋದಂಥ ಮಕ್ಕಳು.
ಬಾಳಿ ಬದುಕಿ ತಂದೆ ತಾಯಿಯನ್ನು ನೋಡಿಕೊಂಡು ಜೀವನ ಕಟ್ಕೊಂಡು ಸಮಾಜಕ್ಕೆ ಒಳ್ಳೆ ವ್ಯಕ್ತಿಗಳಾಗಿರಬೇಕಾದಂಥ ಮಕ್ಕಳುಗಳು ಇವರುಗಳು ಸಾವನ್ನಪ್ಪಿರೋದು. ಅದರಲ್ಲೂ ಒಬ್ಬೊಬ್ಬರದು ಒಂದೊಂದು ಕರುಣಾಜನಕ ಕತೆ. ಮಿಥುನ್ 23 ವರ್ಷ, ಚಿತ್ರದುರ್ಗದ ಹುಡುಗ, ಬರ್ತಡೇ ನಿನ್ನೆ ಬೆಳಗ್ಗೆ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದಾನೆ, ಬರ್ಡೇ ಎಲ್ಲ ವಿಶಸ್ ಮಾಡಿದ್ದಾರೆ, ಹ್ಯಾಪಿ ಬರ್ಡೇ, ಸ್ಟೇ ಬ್ಲೆಸ್ಡ್, ತುಂಬ ವರ್ಷ ಚೆನ್ನಾಗಿ ಬದುಕಿರು ಅಂತ ಎಲ್ಲ. ಸಂಜೆ ನೋಡಿದ್ರೆ ಈ ಅಪಘಾತದಲ್ಲಿ ಸಾವನ್ನಪ್ಪಿರೋದು. ಅವರ ಸ್ನೇಹಿತರಿಗೆ ಹೇಗಾಗಬೇಡ, ಅವ್ರ ಹೆತ್ತವರಿಗೆ ಹೇಗಾಗಬೇಡ, ಬರ್ತಡೇ ದಿನವೇ ಸಾವನ್ನಪ್ಪುವುದು ಅಂತ ಅಂದರೆ ಇದಕ್ಕೇನಂತ ಹೇಳಬೇಕು? ಇನ್ನುಳಿದಂಥವರು ಆಟೋ ಓಡಿಸ್ತಿದ್ದವರ ಮಗ, ತರಕಾರಿ ಮಾರಿ ಜೀವನ ನಡೆಸ್ತಿದ್ದವರ ಮಗ, 60 ಲಕ್ಷ 50 ಲಕ್ಷ ಫೀಸ್ ಕಟ್ಟೋದು ಅಂತಂದರೆ ಏನು ಪುಕ್ಷಟ್ಟೆ ಅಲ್ಲ ಅದು. ಕಂತು ವೈಸು ಎಲ್ಲೆಲ್ಲೋ ಲೋನ್ ಮಾಡಿಕೊಂಡು ಸಾಲ ಮಾಡ್ಕೊಂಡು 50,000ನೇ ಕಷ್ಟ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಲೈವ್ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಪ್ರಕಾಶ್, ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸಾಂತ್ವನ ಹೇಳೋದಕ್ಕೂ ಧೈರ್ಯ ಹೇಳೋದಕ್ಕೂ ನಮಗೂ ಪದಗಳು ಸಿಗ್ತಾ ಇಲ್ಲ. ಮೃತ ಈಶ್ವರ್ ಅವರ ಮನೆ ಹತ್ರ ಇದ್ದೀರಾ ನೀವು ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಸದ್ಯ ಅಲ್ಲಿನ ಪರಿಸ್ಥಿತಿ ಹೇಗಿದೆ?
ಇವತ್ತು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಡಣಾಯಕನಹಳ್ಳಿ ಕೊಪ್ಪಲು ಗ್ರಾಮದ ವಿದ್ಯಾರ್ಥಿ, PUC ಓದ್ತಿದ್ದಂತಹ ವಿದ್ಯಾರ್ಥಿ ಈಶ್ವರ್ ಕೂಡ ಈಗಾಗಲೇ ಈ ಘಟನೆಯಲ್ಲಿ ಸಾವನ್ನಪ್ಪಿರುವಂಥದ್ದು. ನಾವು ಡಣಾಯಕನಹಳ್ಳಿಯ ಗ್ರಾಮದ ಆ ಪಾರ್ಥಿವ ಶರೀರದ ಅವರ ಮನೆ ಏನಿದೆ, ಅವರ ಮನೆಯ ಮುಂಭಾಗದಲ್ಲಿ ಇರ್ತಕ್ಕಂಥದ್ದು ಸಾಕಷ್ಟು ಆರ್ತನಾದ, ಅಂದರೆ ಅದನ್ನು ನೋಡಲಿಕ್ಕೂ ಕೂಡ ಆಗ್ತಾ ಇಲ್ಲ. ಆ ರೀತಿಯಾದಂತಹ ಅವರ ನೋವುಗಳು, ಅವರ ಭಾವನೆಗಳು, ಆ ಮಗನ ಮುಂದೆ ಅಳ್ತಾ ಇರುವಂತಹ ದೃಶ್ಯಗಳನ್ನ ನೋಡಿದರೆ ಎಂಥವ್ರಿಗೂ ಕೂಡ ಕರುಳು ಚುರುಕನ್ನುತ್ತೆ. ಒಂದು ರಾತ್ರಿ ಅವರ ತಂದೆ TV5ಗೆ ಒಂದು ಹೇಳಿಕೆ ನೀಡ್ತಾರೆ. ರವಿಕುಮಾರ್ ಎಂಬುವ ಈಶ್ವರ್ ತಂದೆ ರವಿಕುಮಾರ್ ಏನಿದ್ದಾರೆ ಅವರು ಒಂದು ಹೇಳಿಕೆಯನ್ನು ಕೂಡ ನೀಡ್ತಾರೆ. ಅಂದರೆ ನನ್ನ ಮಗನನ್ನು ಒಂದೇ ಒಂದು ಸಣ್ಣ ಗಾಯ ಆಗದ ರೀತಿಯಲ್ಲಿ ಕೂಡ ನಾನು ಸಾಕಿದ್ದೆ, ಆದರೆ ದುರದೃಷ್ಟವಶಾತ್ ನನ್ನ ಮಗ ಈ ರೀತಿಯ ಘನಘೋರ ದುರಂತಕ್ಕೆ ಸಾವನ್ನಪ್ಪಿದ್ದಾನೆ ಅನ್ನುವ ಕಣ್ಣೀರ ಕೋಡಿಯನ್ನು ಕೂಡ ಹರಿಸಿದ್ರು ಅವರ ತಂದೆ ಗುರು ಏನಿದ್ದಾರೆ. ಸಾಕಷ್ಟು ಕಷ್ಟ ಬಿದ್ದು ಕೃಷಿಕರಾಗಿದ್ರು, ಮೂಲತಃ ಕೃಷಿಯನ್ನೇ ನಂಬಿಕೊಂಡು ಬಂದಿದ್ದಂತಹ ಗುರು ಏನಿದ್ರು ಅವರು ಮಗನನ್ನು ಕಷ್ಟಪಟ್ಟು ಓದಿಸ್ತಾ ಇದ್ರು. ಆದರೆ ಇವತ್ತು ನಿಜವಾಗ್ಲೂ ಸಾವನ್ನಪ್ಪಿರುವಂಥದ್ದು. 9 ಜನ ಈಗಾಗಲೇ ಮೃತಪಟ್ಟಿದ್ದಾರೆ. ಆ ಮೃತಪಟ್ಟಂತಹ ದೃಶ್ಯಗಳನ್ನ ನಮಗೂ ತೋರಿಸ್ಲಿಕ್ಕೆ ಸಾಕಷ್ಟು ಒಂದು ರೀತಿ ನಮಗೂ ಇದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಸದ್ಯಕ್ಕೆ ಒಂದಿಷ್ಟು ಆ ಮನೆಯ ದೃಶ್ಯಾವಳಿಗಳನ್ನು ತೋರಿಸ್ತೀನಿ, ಹೇಗಿದೆ ಅನ್ನುವ ದೃಶ್ಯಾವಳಿಗಳನ್ನು ಕೂಡ ತೋರಿಸಿ ನೋಡ್ತಾ ಇರ್ಬೋದು. ಈಗಾಗಲೇ ಸಾಕಷ್ಟು ಅವರ ಕುಟುಂಬಸ್ಥರ ಆರ್ತನಾದ ಏನಿದೆ ಅಂದರೆ ಈ ಘನಘೋರ ದುರಂತಕ್ಕೆ ಯಾವ ರೀತಿಯ ಹೇಳಲಿಕ್ಕೆ ಆಗ್ತಾ ಇಲ್ಲ, ಆ ಪದಗಳನ್ನ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆ ನೋವುಗಳು, ಅವರ ಸಂಬಂಧಿಕರ ನೋವುಗಳು, ಅವರ ಸಂಬಂಧಿಕರಿದ್ದಾರೆ, ಮಹಿಳೆಯರಿದ್ದಾರೆ, ಅವರ ಗ್ರಾಮಸ್ಥರಿದ್ದಾರೆ, ಎಲ್ಲರೂ ಕೂಡ ಬಾಳಿ ಬದುಕಬೇಕಾದಂತಹ ಹುಡುಗ, ಇನ್ನೂ ಸಾಕಷ್ಟು ಕನಸುಗಳನ್ನ ಕೂಡ ಕಟ್ಟಿಕೊಟ್ಟಿದ್ದಂತಹ ಹುಡುಗ ಈಗಾಗಲೇ ಈ ಘನಘೋರ ದುರಂತಕ್ಕೆ ಸಾವನ್ನಪ್ಪಿ ಸಾಕ್ಷಿಯಾಗಿರ್ತಕ್ಕಂಥದ್ದು. ನಿನ್ನೆ ರಾತ್ರಿ ಗಣೇಶ ಉತ್ಸವದ ವೇಳೆಯಲ್ಲಿ ಈತ ಪಾಲ್ಗೊಂಡಿರ್ತಾನೆ. ಆದರೆ ಏಕಾಏಕಿ ಟ್ರಕ್ಕು ನುಗ್ಗಿದಂತಹ ಪರಿಣಾಮ ಸಾವನ್ನಪ್ಪಿರುವಂಥದ್ದು. ಈ ಘಟನಾ ಸ್ಥಳದಲ್ಲಿ ಒಂದಿಷ್ಟು ಅವರ ಪೋಷಕರಿರ್ಬೋದು, ಅವರ ಅಜ್ಜಿ ಇರ್ಬೋದು, ಅವರ ಚಿಕ್ಕಮ್ಮ ಇರ್ಬೋದು, ಎಲ್ಲರೂ ಕೂಡ ನೋಡಿ ಆ ದೃಶ್ಯಾವಳಿಗಳನ್ನು ನೋಡಿದರೆ ಎಂಥವ್ರಿಗೂ ಕೂಡ ಕರುಳು ಚುರುಕನ್ನುತ್ತೆ. ಈ ರೀತಿಯಾದಂತಹ ಅವರ ಈ ಘಟನೆ ಆಗುತ್ತೆ ಅನ್ನೋದು ಅವರ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅವರ ಮನೆ ನೋಡಿ, ಮನೆಯನ್ನು ಕೂಡ ತೋರಿಸ್ತಾ ಇದ್ದೀನಿ. ಆ ಹಳ್ಳಿಯ ಮನೆ, ಕೃಷಿಕರ ಜಮೀನನ್ನು ಕೂಡ ಅವರು ಸಾಕಷ್ಟು ಕೃಷಿಯನ್ನು ನಂಬಿಕೊಂಡು ಬದುಕ್ತಿದ್ದಂತಹ ಕುಟುಂಬ ಇವತ್ತು ಮಗನನ್ನು ಕಳೆದುಕೊಂಡಿದ್ದಾರೆ. ಇಬ್ಬರು ಗಂಡು ಮಕ್ಕಳಿದ್ರು. ಈತ ಹಿರಿಯ ಪುತ್ರ ಏನಿದ್ದಾನೆ ಈತನನ್ನು ಈಗಾಗಲೇ ಕಳೆದುಕೊಂಡಿರುವಂಥದ್ದು ಸಾಕಷ್ಟು ನೋವು ಭರಿತವಾಗಿದೆ. ಆ ನೋವುಗಳನ್ನ ಹೇಳಲಿಕ್ಕೆ ಅಸಾಧ್ಯವಾಗ್ತಾ ಇದೆ. ಅಂತಹ ಕ್ಷಣಗಳನ್ನು ನೋಡಲಿಕ್ಕೂ ಕೂಡ ಆಗ್ತಾ ಇಲ್ಲ. ನಿನ್ನೆ ರಾತ್ರಿ ಅವರ ತಾಯಿ ಆಗಿರ್ಬೋದು, ಜೊತೆಗೆ ಅವರ ತಂದೆ ಆಗಿರ್ಬೋದು, ಸಾಕಷ್ಟು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಡಣಾಯಕನಹಳ್ಳಿ ಗ್ರಾಮಸ್ಥರು ಇಡೀ ಎಲ್ಲರೂ ಕೂಡ ಇಲ್ಲಿ ಪಾಲ್ಗೊಂಡಿದ್ದಾರೆ ಆತನ ಅಂತಿಮ ದರ್ಶನವನ್ನು ನೋಡಲಿಕ್ಕೆ. ಜೊತೆಗೆ ಇಲ್ಲಿನ ಸ್ಥಳೀಯ ಪೊಲೀಸರು ಈಗಾಗಲೇ ಬೀಡು ಬಿಟ್ಟಿರುವಂಥದ್ದು. ಒಂದು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಕೂಡ ಈ ಘಟನಾ ಸ್ಥಳಕ್ಕೆ ಬಂದು ಮತ್ತೆ ಜೊತೆಗೆ ಯಾರ್ಯಾರು ಸಾವನ್ನಪ್ಪಿದ್ರು ಆ ಮೃತ ಕುಟುಂಬಗಳ ಮನೆಗೆ ಸಾಂತ್ವನ ಹೇಳ್ತಾರೆ ಎನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಹಿಂದೂ ಸಂಪ್ರದಾಯದಂತೆ ಅವರ ಪಾರ್ಥಿವ ಶರೀರನ ಅವರ ಜಮೀನಿನಲ್ಲಿ ಅಂತ್ಯಕ್ರಿಯೆ ಮಾಡಲಾಗುತ್ತೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿದೆ. ನಾವು ಗ್ರಾಮಸ್ಥರಿದ್ದಾರೆ, ಅವರ ಅಂದರೆ ಡಣಾಯಕನಹಳ್ಳಿ ಗ್ರಾಮಸ್ಥ, ಅವ್ರನ್ನ ಮಾತನಾಡ್ಸೋಣ. ಮಾತನಾಡ್ಸ್ಲಿಕ್ಕೆ ಆಗೋಲ್ಲ ನಮಗೂ, ಅವರು ಕೂಡ ಸಾಕಷ್ಟು ನೋವಿನಲ್ಲಿದ್ದಾರೆ. ಆದರೂ ಮಾತನಾಡಿಸ್ಬೇಕು, ನಮ್ಮ ಕರ್ತವ್ಯ ನಾವು ಮಾಡಬೇಕು. ಬಟ್ ಮಾತನಾಡಿಸ್ಲಿಕ್ಕೆ ಬಂದಿದ್ದೀವಿ ಸರ್, ಅವರ ದುಃಖವನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ನಮಗೂ ಕೂಡ ಕಣ್ಣಲ್ಲಿ ನೀರು ಬರ್ತಾ ಇದೆ.
ನಮ್ಮನ್ನೊಳಗೆ
ಏನು ಹೇಳ್ತೀರಿ ಸರ್, ಯಾವಾಗ ಹೋಗಿದ್ದ ಆತ, ಏನು ಹೇಳ್ತೀರಿ?
ಅವನು ನಿನ್ನೆ ಸಂಜೆ 7:30ರಲ್ಲಿ ಆರ್ಕೆಸ್ಟ್ರಾ ನೋಡೋಕೆ ಅಂತ ಹೋಗಿದ್ದಿ. ಇವನು ಫುಟ್ಪಾತಲ್ಲಿ ನಿಂತ್ಕೊಂಡು ಆರ್ಕೆಸ್ಟ್ರಾ ನೋಡ್ಬೇಕಾದ್ರೆ ಗಾಡಿ ಬಂದು ಹೊಡ್ಕೊಂಡೋಗಿರೋದು ಇದು ಅಂತ ಸಮಯ. ಅದರಲ್ಲಿ ಇವನಿಗೆ ಆಕಸ್ಮಿಕವಾಗಿ ಆಗಿದೆ. ಇವನಿಗೊಬ್ಬನಿಗೆ ಅಂತಲ್ಲ, 9 ಮಕ್ಕಳಿಗೆ ಆಗಿದೆ, ಮತ್ತು ನೂರಾರು 4-5 ಮಕ್ಕಳಿಗೆಲ್ಲ ಗಾಯಗಳು ಆಗಿದೆ. ಅದರಿಂದ ಈ ಮಕ್ಕಳಿಗೆ 9 ಮಕ್ಕಳಿಗೆ ಏನಿದೆ ಅದನ್ನು ಸರ್ಕಾರದಿಂದ ನಮಗೆ ಒದಗಿಸ್ಕೊಡ್ಬೇಕು.
ಸರ್ಕಾರದಿಂದ ನಮಗೆ ಯಾರೇ ಆಗಲಿ, ಈಗ ನಿನ್ನೆ ಶ್ರೇಯಸ್ ಪಟೇಲ್ ಬಂದಿದ್ರು, ಮತ್ತು HD Kumaraswamy ಬಂದಿದ್ರು, ಕುಮಾರಸ್ವಾಮಿ ಮಗ ಬಂದಿದ್ರು, ಮತ್ತು HD ರೇವಣ್ಣರೆಲ್ಲ ಬಂದಿದ್ರು, ಮತ್ತು ಇವರು ಸ್ವರಾಜ್ ಪ್ರಕಾಶ್ ಎಲ್ಲ ಬಂದಿದ್ರು ಹಾಸನ್ಗೆ. ನಮಗೆ ಏನೋ ಒಂದು ಮಕ್ಕಳಿಗೆ 9 ಮಕ್ಳಿಗೂ ಮತ್ತು ಇನ್ನು ಗಾಯಗೊಂಡಿರೋ ಮಕ್ಳಿಗೂ ಸಹ ಅವ್ರಿಗೆ ಎಲ್ಲದೂ ಒಂದು ಸಹಾಯ ಮಾಡಿಕೊಡ್ಬೇಕು ನಮಗೆ ಸರ್ಕಾರದಿಂದ ಆಗಲಿ, ರಾಜ್ಯ ಸರ್ಕಾರದಿಂದ ಆಗಲಿ, ಕೇಂದ್ರ ಸರ್ಕಾರದಿಂದ ಆಗಲಿ ನಮಗೊಂದು ಸಹಾಯ ಮಾಡಿಕೊಟ್ರೆ ನಮಗೊಂದು ಬಡ ಮಕ್ಕಳಿಗೆ ಒಂದು ನಮ್ಮೊಂದು ದಾರಿ ಆಗುತ್ತೆ. ಯಾಕೆಂದರೆ ತೀರಾ ಬಡವರು ಇವರು, ಕಡು ಬಡವರು. ಅದರಿಂದ ಈಗ ನಮಗೆ ಗಾಡಿ ಇನ್ಸೂರೆನ್ಸ್ಗೆ ಯಾವುದೂ ಸಿಗ್ತಾ ಇಲ್ಲ. ಅದರಿಂದ ಈಗ ನಮಗೆ ಈ ಮಕ್ಕಳಿಗೆ ಯಾವುದೇ ಮಕ್ಕಳಾಗಲಿ, ಅವರು ನಮ್ಮ ಮಕ್ಕಳೇ, ಯಾರೇ ಒಂದು ವಿದ್ಯಾರ್ಥಿನೇ ಆಗಿರಲಿ, ಅವನು ಇವನು ಫಸ್ಟ್ PUC ಓದ್ತಾ ಇದ್ದ, ಫಸ್ಟ್ PUCಲಿ ಸೈನ್ಸ್ ತಗೊಂಡು ಓದ್ತಾ ಇದ್ದ. ಅದರಲ್ಲಿ ಈಗ ಅವನಿಗೆ ಫಸ್ಟ್ ಮತ್ತು ಇದು ಫೀಸೆಲ್ಲ ಕಟ್ಟಿದ್ವಿ, ಡೊನೇಷನ್ ಎಲ್ಲ ಕಟ್ಟಿದ್ವಿ. ಅದೆಲ್ಲ ಈಗ ಅದೆಲ್ಲ ಬರಂಗೆ ನಮಗೆ ಅವಕಾಶ ಮಾಡ್ಕೊಡ್ಬೇಕು, ನಮ್ಗೆ ಸರ್ಕಾರದಿಂದ ಅವಕಾಶ ಮಾಡ್ಕೊಡ್ಬೇಕು ನಮಗೆ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಇದೊಂದು ಮನವಿ ನಮ್ಗೆ ಹೇಳ್ತಾ ಇರೋದು ನಾವು.
ಮತ್ತೊಬ್ರು ಇದ್ದಾರೆ, ಮಹಿಳೆಯವರು ಇದ್ದಾರೆ. ಅಮ್ಮ, ಆ ಹುಡುಗ ಊರಲ್ಲಿ ಹೇಗಿರ್ತಿದೆ, ಎಲ್ಲರ ಜೊತೆ ಹೇಗಿರ್ತಾ ಇದ್ದ ಆ ಹುಡುಗ? ಸಾಕಷ್ಟು ಚೆನ್ನಾಗಿ ಒಳ್ಳೆ ಪರ್ಸೆಂಟೇಜ್ ತೆಗ್ದಿದೆ SSLCಲಿ ಅನ್ನುವ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಏನ್ ಹೇಳ್ತೀರಿ?
99%
ಅವನು ತುಂಬ ಒಳ್ಳೆ ಹುಡುಗ, ಕೆಟ್ಟವರು ಅಂತ ಯಾರೂ ಹೇಳೋಕ್ಕಾಗ್ತಾಯಿಲ್ಲ. ಯಾಕೆಂದರೆ 7:30ರಲ್ಲಿ ಏನದು ಗಣೇಶಂದು ಫಂಕ್ಷನ್ ಇದೆ ಅಂತ ಹೋಗಿದ್ರು. ಅದು ರೋಡಲ್ಲಲ್ಲ, ಅದು ಫುಟ್ಪಾತ್ ರೋಡಲ್ಲಿ. ಆದರೆ ಆ ಫುಟ್ಪಾತ್ ರೋಡಲ್ಲಿರೋ ಮಕ್ಕಳನ್ನು ಬಂದು ಅವ್ನು ಡೈರೆಕ್ಟಾಗಿ ಹೊಡೆದಾನಂದರೆ ಹೇಗೆ? ಅದು ಇದ್ರ ಯಾರು ಹೊಣೆ ತೊಗೊಳ್ತಾರೆ? ಈಗ ಮಗವನು ಸೆಕೆಂಡ್ PUC ಮಗ, ಇರೋನೊಬ್ಬ ಮಗ, ಅವ್ನಿಗೆ ಈ ರೀತಿ ಆಗಿದೆ. ಇದರಿಂದ ನ್ಯಾಯ ಏನು ಕೊಡುತ್ತೆ ಸರ್ಕಾರ? ಏನು ಹೇಳುತ್ತೆ?
ಸರ್ ಅಲ್ಲಿ ಫಸ್ಟ್ ಟೆಂಪಲ್ಲು
ಹೇಳಿ ಮಾತಾಡಿ.
ಸರ್ಕಾರ ಏನು ಮಾಡ್ತಾ ಇದೆ? ಇದು ಬಂದರು, ನೋಡಿಕೊಂಡ್ರು, ವಿಸಿಟ್ ಕೊಟ್ಟರು, ಹೋದರು. ಮುಂದಿಂದೇನು? ಸ್ಟ್ರೈಟ್ ಅದು ಸರಿ. ಈಗ ಅಟ್ಲೀಸ್ಟ್ ಈಗ ಯಾರ್ಯಾರು ಒಬ್ರು ಬರಬೇಕಾಗಿತ್ತಲ್ಲ.
ಸರ್, ಒಂದು ಸೆಕೆಂಡ್
ಇಲ್ಲಿ ಅವರು ತುಂಬ ಕಡುಬಡವರು. ಆದರೆ ಅವರು ತಂದೆ ತಾಯಿ ಉತಕ್ರಿಲ್ಲ.
ಸರ್, ಇವರು ಒಂದು ಸೆಕೆಂಡ್ ಹೇಳ್ತೀನಿ ಕೇಳಿ ಸರ್. ಇಲ್ಲಿ
ಇದು ಕೂಲಿ ಕಂಬಳ ಮಾಡಿ ಅವ್ರು ಜೀವನ ಮಾಡಿ ಓದಿಸ್ತಿತ್ತು. ಅದರಿಂದ ಸರ್ಕಾರದಿಂದ ಸವಲತ್ತು ಕೊಡಲೇಬೇಕು. ನಿಜವಾಗ್ಲೂ ಯಾಕೆ ಗೊತ್ತಾ, ಓದೋದಕ್ಕೆ ಅವರು ಎಷ್ಟು ಕೂಲಿ ಮಾಡಿ ಫೀಸ್ ಕಟ್ಟಿ ಓದ್ತಾಯಿದ್ರು ಅಂತ ಅಂದರೆ ಅದನ್ನು ಹೇಳ್ಬಾರ್ದು. ಅದರಿಂದ ಎಲ್ಲ ಸೌಕರ್ಯ ಸ್ವಲ್ಪ ಒದಗಿಸಿಕೊಡ್ಬೇಕು ಅಂತ ಇದು ಮಾಡ್ತೀವಿ. ಈಗೆಲ್ಲ ಆತ್ಮಹತ್ಯೆ ಆಗೋಗ್ಬಿಡುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಈಗ ಅವನು ಯಾರೋ ಇಟ್ಟಿದ್ನಲ್ಲ, ಇದು ಮಾಡಿದ್ರಲ್ಲ, ಅವರೇನೋ ಏನು ಮಾಡ್ತಾರೋ ಸರ್ಕಾರ ಗೊತ್ತದು.
Okay
ಅದರಿಂದ ನಮಗೆ ಅವ್ರ ತಂದೆ ತಾಯಿಗಾರು ಇರೋವಂಥ ಸ್ಥಿತಿನ ನಮಗೆ ಮಾಡಿಕೊಡ್ಬೇಕು.
ತಂದೆ ತಾಯಿ ಹೊತ್ತು ಒಂದು ಅವ್ರಿಗೊಂದು ಮಗು ಇದೆ.
ಹಾಂ.
ನೋಡಿ, ಇದು ಅವರ ಗ್ರಾಮಸ್ಥರು ಕೂಡ ಹೇಳುವಂತ ಮಾತು. ಸಾಕಷ್ಟು ಕಡು ಬಡತನದಲ್ಲಿದ್ದಾರೆ, ಮಗನನ್ನು ಕಳೆದುಕೊಂಡಿದ್ದಾರೆ. ಈಗ ಸರ್ಕಾರ ಕೊಡುವಂತಹ ಪರಿಹಾರಕ್ಕೆ ಇನ್ನೂ ಹೆಚ್ಚಾಗಿ ಕೊಡಬೇಕು. ಜೊತೆಗೆ ಪರಿಹಾರ ಇಂಪಾರ್ಟೆಂಟ್ ಅಲ್ಲ, ಆದರೆ ಮಗನನ್ನು ಕಳೆದುಕೊಂಡಿದ್ದಾರೆ, ಅದನ್ನು ತಂದು ಕೊಡಲಿಕ್ಕೆ ಯಾರ ಕಡೆಯಿಂದಲೂ ಸಾಧ್ಯವಾಗೋಲ್ಲ ಅನ್ನುವ ಮಾತುಗಳನ್ನ ಈಗಾಗಲೇ ಹೇಳ್ತಾ ಇರುವಂಥದ್ದು. ಅವರ ಮನೆ ಮುಂದೆ ಸಾಕಷ್ಟು ಆಕ್ರಂದನ ಮುಗಿಲು ಮುಟ್ಟಿದೆ. ನೀತಿ.
okay, thank you Prakash ತಮ್ಮ ಡೀಟೇಲ್ಸ್ಗೆ.